The first debut, ದೊಡ್ಡ ವೈರಲ್ ಆಯಿತು, ದೊಡ್ಡ ಮಿಲಿಯನ್ಸ್ ಗಟ್ಟಲೆ ವ್ಯೂ ಆಯಿತು, ವಾವ್ ಆಯಿತು.
First debut Upadhyaksha.
ಹೆಂಗೆ ಸಾಧ್ಯ ಆಯಿತು? ಯಾಕೆ ದರ್ಶಿನಿಗೆ ಅವಕಾಶ ಸಿಕ್ತು?
ಯಾಕೆ ಅಂತಂದರೆ ಒಂದು ಕೆಲವು ವ್ಯಕ್ತಿಗಳ ಆಶೀರ್ವಾದ ಸರ್ ನನ್ನ ಮೇಲಿದ್ದಿದ್ದು. ಅದರಲ್ಲಿ ನನ್ನ ತಂದೆ ಆಶೀರ್ವಾದ, ಅವ್ರು ಯಾವಾಗಲೂ ನನ್ನ ಜೊತೇಲಿ ಇರ್ತಾರೆ. ಅದು ಬಿಟ್ಟು ಒಂದಷ್ಟು ಜನ ವ್ಯಕ್ತಿಗಳೇನಿದ್ದಾರೆ, ಅವ್ರು ನನ್ನನ್ನು ಈ ಮಕ್ಕಳಿಗೆ ನಡೆಸ್ತಾರೆ ಅಲ್ವಾ, ಕೈ ಹಿಡ್ದು ನಡೆಸ್ತಾರೆ ಅಲ್ವಾ, ಹಂಗೆ ನನ್ನ ಕೈ ಹಿಡ್ದು ನಡ್ಸ್ಕೊಂಬಂದಿದ್ದಾರೆ.
ಹ್ಞೂ
ಅದರಲ್ಲಿ ಆಲ್ ಎಷ್ಟು ಕ್ರೆಡಿಟ್ ಹೋಗೋದು ಅಂತಂದರೆ ಅದು ಚಿಕ್ಕಣ್ಣವ್ರಿಗೆ. ಚಿಕ್ಕಣ್ಣ ಅವ್ರು ಇಲ್ಲ ಅಂದಿದ್ರೆ ನಾನಿವತ್ತು ನಿಮ್ಮ ಮುಂದೆ ಕುತ್ಕೊಂಡು ಕೊರಿಯೋಗ್ರಫಿ ಬಗ್ಗೆ ಮಾತಾಡೋದಕ್ಕೆ ಚಾನ್ಸೇ ಆಗ್ತಿರಲಿಲ್ಲ. ನಾನು ಎಷ್ಟೇ ದೊಡ್ಡ ಟ್ಯಾ ಎಷ್ಟೇ ಟ್ಯಾಲೆಂಟೆಡ್ ಆಗಿದ್ರು ಕೂಡ, ಎಷ್ಟೇ ದೊಡ್ಡ ದೊಡ್ಡವ್ರ ಜೊತೆಲಿ ಕೆಲಸ ಮಾಡಿದ್ರು ಕೂಡ, ಅದನ್ನು ಗುರ್ತಿಸೋರೊಬ್ಬರು ತುಂಬ ಇಂಪಾರ್ಟೆಂಟ್ ಆಗ್ತಾರೆ. So getting an opportunity is very big task, even though you are a very good talented person. ಅದನ್ನು ಗುರ್ತಿಸಿ, ಅದು ನನಗೆ ಏನಕ್ಕೆ ನಾನು ಅವ್ರನ್ನ ಅಷ್ಟು ನೆನೆಸ್ಕೊತೀನಿ ಅಂದರೆ ನೆನೆಸ್ಕೊಳ್ಳೇಬೇಕು. I have to show gratitude towards that person. But ಅವರಿದ್ದಿದ್ದು time ಏನು ಅಂತಂದರೆ, ಅವರೊಂದು ಹೀರೋ ಆಗಿ ಫಸ್ಟು ಡೆಬ್ಯೂ ಆಗಬೇಕಾಗಿದ್ದಂಥ ಮೂವಿ ಅದು.
ಹೌದು, ಉಪಾಧ್ಯಕ್ಷ ಸಿನಿಮಾ.
ಹೌದು, ಅವರಿಗೆ ಉಮಾಪತಿ ಅನ್ನೋದು ತುಂಬ ದೊಡ್ಡ ಪ್ರೊಡಕ್ಷನ್ನು.
ಹ್ಞೂ ಹೌದು
ಸೊ ಅವರಿಗೆ ನನ್ನ ಡೆಬ್ಯೂ ಮಾಡಬೇಕು, ನನ್ನ ಲಾಂಚ್ ಮಾಡೋ ಅಂತ ಯಾವುದೇ ಇದಿರಲಿಲ್ಲ. Because ಅವರು ಹೀರೋ ಆಗ್ತಾ ಇದ್ದಾರೆ ಅಂದಮೇಲೆ ಅವರು ಫಸ್ಟು ಅವ್ರು ಅದನ್ನು ಯೋಚನೆ ಮಾಡ್ಕೋಬೇಕಾಗತ್ತೆ. ಅಂದರೆ ಈಗ ಎಕ್ಸ್ಪೀರಿಯನ್ಸ್ಡ್ ಕೊರಿಯೋಗ್ರಾಫರ್ಸು ಆರಾಮ್ಸೆ ಬಂದು ಅವ್ರಿಗೆ ಕೆಲಸ ಮಾಡಿಕೊಡ್ತಾರೆ, ಬೆಟರ್ ಮಾಡ್ತಾರೆ.
ಹೌದು.
ಯಾಕೆ ಬೇಕು ರಿಸ್ಕ್, ಯಾಕೆ ಮಾಡಬೇಕು, ನಾನು ಇವಾಗಷ್ಟೇ ಹೀರೋ ಆಗ್ತಾಯಿದ್ದೀನಿ, ಈ ಥರ ರಿಸ್ಕ್ ಮಾಡೋದು ಬೇಡ ಅಂತ ಅವ್ರು ಯೋಚನೆ ಮಾಡ್ಬೋದಾಗಿತ್ತು. There will be a chances ಆ ಥರ ಯೋಚನೆ.
ಹ್ಞೂ ಹ್ಞೂ ಹ್ಞೂ
ನೈಂಟಿ ಪರ್ಸೆಂಟ್ ಅದೇ ಮಾಡ್ತಾರೆ ಯಾರ್ಯಾರು. ಬಟ್ ಒಂದು ಆ ಟೆನ್ ಪರ್ಸೆಂಟಲ್ಲಿ ಅವರು ಇಲ್ಲ, ಆ ಹುಡುಗಿ ಮಾಡ್ತಾಳೆ, ಏನೋ ಒಂದು ಸ್ಪಾರ್ಕ್ ಇದೆ ಆ ಹುಡುಗಿಲಿ, ನಾನು ನೋಡಿದ್ದೀನಿ ಅಂತ ಅಂದ್ಬಿಟ್ಟು ಪ್ರೊಡಕ್ಷನ್ ಹೌಸಲ್ಲಿ ಫೈಟ್ ಮಾಡಿ, ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಜೊತೆಲಿ ಫೈಟ್ ಮಾಡಿ, ನನಗೆ ನಾನು ಆ್ಯಕ್ಚುಲಿ ಅವ್ರಿಗೆ ಟ್ರೈನಿಂಗ್ ಮಾಡೋಕ್ಕೆ ಅಂತ ಹೋಗಿದ್ದು. ಅಂದರೆ ನಾನು ಅವ್ರಿಗೆ ಡಾ ನನಗೆ ಅವರು ಮುಂಚೆ ಒಂದಷ್ಟು ಸಾಂಗ್ಸಲ್ಲಿ ಕೆಲಸ ಮಾಡಿದ್ವಿ.
ಓಕೆ.
ಅಂದರೆ ಜ ನಮ್ಮ ಜಾನಿ ಮಾಸ್ಟರ್ ಜೊತೆ ನಾನು ಅಸಿಸ್ಟೆಂಟ್ ಕೊರಿಯೋಗ್ರಫಿ ಮಾಡಬೇಕಾದಾಗ ನಟ ಸಾರ್ವಭೌಮ ಎಲ್ಲ ಕೆಲಸ ಮಾಡಿದ್ವಿ. ಸೊ ಗೊತ್ತಿತ್ತು. ಬಟ್ ಅವರು ಅದನ್ನು ಗುರ್ತಿಸ್ಬಿಟ್ಟು ನಾನು ನಾನು ಪ್ರೂಡೇ ಇರಲಿಲ್ಲ ಸರ್. ಅಂದರೆ ನಾನು ಎಷ್ಟೇ ದೊಡ್ಡ ಮಾಸ್ಟರ್ಸ್ ಜೊತೆಲಿ ಕೆಲಸ ಮಾಡಿದ್ರು that is different. ನಾನು ಏನು ಮಾಡ್ತೀನಿ, ನಾನು ಹೋಗಿ ಸೆಟ್ಟಲ್ಲಿ ಮೈಕ್ ಹಿಡಿದ್ರೆ ನಾನು ಹೆಂಗೆ ಕೆಲಸ ಮಾಡ್ತೀನಿ ಅನ್ನೋದು ಕ್ಲೂ ಇರಲಿಲ್ಲ ನ ಅವರಿಗೆಲ್ಲ. ಫಸ್ಟ್ ಆಫ್ ಆಲ್ ನನಗೇ ಇರಲಿಲ್ಲ ನಾನು ಹೆಂಗೆ ಮಾಡ್ಬೋದು ಅನ್ನೋದು. ನನಗಿಂತ ಮುಂಚೆ ಅವ್ರು ನನ್ನನ್ನು ಅಷ್ಟು ಬಿಲೀವ್ ಮಾಡಿ ನನಗೆ ನನ್ನ ಮೇಲೆ ಅಷ್ಟು, ಅದೇ ನನಗಿಂತ ಜಾಸ್ತಿ ನನ್ನ ಮೇಲೆ ಅವ್ರಿಗಿತ್ತು ಕಾನ್ಫಿಡೆಂಟ್. ನಾನು ಅವರಿಗೆ ಟ್ರೈನಿಂಗ್ ಈ ಥರ ಹೀರೋ ಆಗಿ ಮಾಡಬೇಕು ಅಂತಿದ್ದೀನಿ, ಸ್ವಲ್ಪ ಸ್ಟೈಲೆಲ್ಲ ಇಲ್ಲ ಅಂದರೆ it's okay, ನಾನು ಟ್ರೈನ್ ಮಾಡ್ತೀನಿ, ನಿಮ್ಮ ಬಾಡಿ ಲ್ಯಾಂಗ್ವೇಜ್ನ ಸ್ವಲ್ಪ ಇಂಪ್ರೂವ್ ಮಾಡೋಣ ಅಂದ್ಬಿಟ್ಟು ಅವ್ರು ಅದಕ್ಕೋಸ್ಕರ ಅದಕ್ಕೂ ನಾನು ನೋಡಿ ಆವಾಗ ಕೋವಿಡ್ ಟೈಮ್ ಬೇರೆ, ಅವಾಗಷ್ಟೇ ಇದಾಗಿತ್ತು.
ನನಗೆ ನೀವು ಪೇ ಮಾಡೋದಾದರೆ ನಾನು ಬಂದು ನಿಮಗೆ ಹೇಳ್ಕೊಡ್ತೀನಿ. ಸೀರಿಯಸ್ಲಿ ನಾನು ಹಿಂಗೆ ಅಂದಿದ್ದೆ. ಅವರು ಓಕೆ ನಾನು ಮಾಡ್ತೀನಿ, you come and teach me ಅಂದಾಗ ನಾನು ನನ್ನ ಅಸಿಸ್ಟೆಂಟ್ ಅವ್ರಿಗೆ ಹೋಗಿ ಜಸ್ಟ್ ಬೇಸಿಕ್ಸ್ ಹೇಳ್ಕೊಡ್ತಾ ಇದ್ವಿ, ಅಂದರೆ ಬಾಡಿ ಲ್ಯಾಂಗ್ವೇಜ್ ಆಗಿರ್ಬೋದು, ಸ್ಟೈಲ್.
ಸೊ ಚಿಕ್ಕಣ್ಣ ಅವರಿಗೆ ನೃತ್ಯ ಕಲಿಸಿದ ಗುರು ಅದು ದರ್ಶಿನಿ.
ಇಲ್ಲ ಸರ್, ಹಂಗೆ ಅವರು ಮಾಡ್ತಾರೆ, ಆ್ಯಕ್ಚುಲಿ ತುಂಬ ಚೆನ್ನಾಗಿ ಮಾಡ್ತಾರೆ.
ಆ
ಅಂದರೆ ಅವ್ರು ಅದನ್ನು ಹೈಡ್ ಮಾಡಿ ಮಾಡಿ ಇಟ್ಕೊಂಡಿದ್ರು. ಅವರು ಹೀರೋ ಆದಾಗ ಅದನ್ನು ಎಕ್ಸ್ಕ್ಲೂಸಿವ್ ಆಗಿ, ಆ ಎಕ್ಸ್ಕ್ಲೂಸಿವಿಟಿ ಅನ್ನೋದನ್ನು ಅವ್ರು ಹೈಡ್ ಮಾಡಿದ್ರು ಅನಿಸುತ್ತೆ.
ಆ
ಬಟ್ ನನ್ನ ಸ್ಟೈಲ್ ಏನಿದೆ ಅದು ಅವ್ರ ಬಾಡಿ ಲ್ಯಾಂಗ್ವೇಜ್ಗೆ ತುಂಬ ಚೆನ್ನಾಗಿ ಬ್ಲೆಂಡ್ ಆಯಿತು.
ಹ್ಮ್
ಅವ್ರು ಹೈಟ್ ಇರೋದ್ರಿಂದ ಒಂದು ಸ್ವಲ್ಪ ನಮ್ಮ ಪ್ರಭು ಮಾಸ್ಟರ್ ಬಾಡಿ ಲ್ಯಾಂಗ್ವೇಜ್ ಇದೆ, ಸೊ ಅವ್ರದ್ದೇ ಸ್ಟೈಲ್ ನಾನು ಬ್ಲೆಂಡ್ ಮಾಡಿದ್ದಕ್ಕೆ ಅದು ತುಂಬ ಚೆನ್ನಾಗಿ ಸೆಟ್ ಆಯಿತು ಅವ್ರಿಗೆ.
ಹ್ಮ್ ಹ್ಮ್
ಸೊ ಅದು ಅದು ಮಾಡ್ತಾ ಮಾಡ್ತಾ ಅವ್ರಿಗೆ ಏನು ಅಂದರೆ, ಒಂದು ಸಾಂಗ್ ಇದೆ, ಜಸ್ಟ್ ಟ್ರೈ, ನಾನು ಟ್ರೈ ಮಾಡ್ತೀನಿ, ಕೊರಿಯೋಗ್ರಫಿ ಮಾಡಿ ಕಂಪೋಸ್ ಮಾಡಿಕೊಡ್ತೀವಿ, ನಿಮ್ಗೆ ಇಷ್ಟ ಆದರೆ you can give, ಇಲ್ಲಾಂದರೆ ಇಲ್ಲ. ಆಮೇಲೆ ಅವರು ಕೊಟ್ಟರು, ನಾವು ಹೋಗಿ ರಿಹರ್ಸಲ್ಸ್ ಮಾಡಿದ್ವಿ. ಅವ್ರಿಗೆ ಮೂಮೆಂಟ್ಸ್ ಎಲ್ಲ ಇಷ್ಟ ಆಯಿತು. ಈವನ್ ಚ ಶೇಖರ್ ಚಂದ್ರು ಸರ್ಗೆ ಇಷ್ಟ ಆಯಿತು, ಅನಿಲ್ ಸರ್ ಡೈರೆಕ್ಟರ್ಗೆ ಇಷ್ಟ ಆಯಿತು, ಓಕೆ ಚೆನ್ನಾಗಿದೆ ಅಂದರು. ಬಟ್ ಈ ಹುಡುಗಿ ಹೆಂಗೆ ಮೇಕಿಂಗ್ ಮಾಡ್ತಾಳೆ, ಡಾನ್ಸಿಗೆ ಎಲ್ಲರೂ ಮಾಡ್ತಾರೆ, ಎವ್ರಿಬಡಿ is a dance, ಅಂದರೆ ಡಾನ್ಸ್ ಚೆನ್ನಾಗಿ ಮಾಡೋರು ಮೂಮೆಂಟ್ಸ್ ಹಾಕ್ತಾರೆ ಮಾಡ್ತಾರೆ. ಬಟ್ ಕೊರಿಯೋಗ್ರಾಫರ್ ಅಂದರೆ ಡೈರೆಕ್ಷನ್ ಗೊತ್ತಿರಬೇಕು, how she is going to handle ಅನ್ನೋದು ಅವ್ರಿಗೆ ಫ ಡೌಟ್ ಬಂತು. ಹೆಂಗೆ ಕೊಡೋದ ಸೆಟ್ ಸಾಂಗು, ಈಗ ಬಜೆಟ್ ಹಾಕಬೇಕು ಹೆಂಗೆ ಅಂತ. ಆವಾಗ ಆವಾಗಲೂ ಮಾತು ಬಂತಂದರೆ ಮೂಮೆಂಟ್ಸ್ ತೊಗೊಳ್ಳೋಣ ಬೇರೆ ಕೊರಿಯೋಗ್ರಾಫರ್ನ. I said no, ನಾನು ಕೊಡಲ್ಲ. ಅಷ್ಟರೊಳಗೆ ನಂಗೆ ಒಂಚೂರು ಕಾ ನಾನು ಇಷ್ಟೆಲ್ಲ ಮಾಡಿದ್ದೀನಿ. ನನಗೆ ಆವಾಗ ಏನು ಅನ್ಸೋಕ್ಕೆ ಸ್ಟಾರ್ಟ್ ಆಗಿತ್ತು ಅಂದರೆ, ಸಮ್ವೇರ್ ಚಿಕ್ಕಣ್ಣವ್ರು ಇನ್ಸಿಸ್ಟ್ ಮಾಡಿದಾಗ ನಾನು ಒಪ್ಕೊಳ್ಳೋದಕ್ಕೆ ಮೇಜರ್ ರೀಸನ್ ಬಂದು ಅಪ್ಪು ಸರ್. ಅಪ್ಪು ಸರು ನನಗೆ ಯಾವಾಗ, ನಾನು ಇದು ಸುಮಾರು ಕಡೆ ಹೇಳ್ಬಿಟ್ಟಿದ್ದೀನಿ, ನೀನು ಕೊರಿಯೋಗ್ರಾಫರೇ ಆಗೋದು, ಯು ಹ್ಯಾ ನಿನ್ಗೆ ಆ ಕೆಪಾಸಿಟಿ ಇದೆ, ನಿಂಗೆ ಆ ಕ್ಯಾಪಬಿಲಿಟಿ ಇದೆ, ನಾನು ಹೇಳ್ತಿದ್ದೀನಿ, you have to become a choreographer. ನಮ್ಮ ಕನ್ನಡ ಇಂಡಸ್ಟ್ರಿಗೆ ನಿನ್ನಂಥ ಲೇಡಿ ಟೆಕ್ನಿಷಿಯನ್ ಅವಶ್ಯಕತೆ ಜಾಸ್ತಿ ಇದೆ, ನೀವು ಆ್ಯಕ್ಟಿಂಗ್ ಮಾಡು, ಏನಾದರೂ ಮಾಡಿ ದರ್ಶಿನಿ, ಬಟ್ ಕೊರಿಯೋಗ್ರಾಫರ್ ಆದರೆ I will be the first person to come and give you the song ಅಂತ ಹೇಳಿದರು. ಅದು ಅವ್ರು ಹೋದಾದ್ಮೇಲೆ ನನಗೆ ಅದು ತಲೇಲಿ ಕೂತ್, ಅಟ್ಲೀಸ್ಟ್ ಅಪ್ಪು ಸರ್ಗೋಸ್ಕರ ಒಂದಾದರೂ ಒಂದು, ನಾನು ಅವ್ರು ಹೇಳ್ದಾಗ ನನ್ಗೆ ಕಾನ್ಫಿಡೆಂಟ್ ಇರಲಿಲ್ಲ ಸರ್, ಟು ಬಿ ಫ್ರ್ಯಾಂಕ್. ಅವ್ರಿಗೆ ಅಂದಿದ್ದೆ, ಇಲ್ಲ ಸರ್ ಕೊರಿಯೋಗ್ರಫಿ ಎಲ್ಲ ನಾನೆಲ್ಲಿ ಮಾಡೋಕ್ಕಾಗುತ್ತೆ, ಕಷ್ಟ ಅದೆಲ್ಲ. ನಮ್ಮ ಮಾಸ್ಟರ್ಸ್ನ ನೋಡ್ತಿದ್ನಲ್ವ, ಅವರೇ ಅಷ್ಟು ಒದ್ದಾಡ್ತಿದ್ರು. ಅಂದರೆ ಒಂದು ಸಾಂಗ್ ಔಟ್ಪುಟ್ ತೆಗಿಬೇಕು ಅಂದರೆ it's not so easy.
hmm hmm ಕರೆಕ್ಟ್.
ನಮಗೆ ಕೊಡೋದೇ ತ್ರೀ ಟು ಫೋರ್ ಡೇಸ್ ಕೊಡ್ತಾರೆ. ಆ ತ್ರೀ ಟು ಫೋರ್ ಡೇಸಲ್ಲಿ ಆ ಹ್ಯೂಜ್ ಕ್ರೌಡ್ನ ಮೇಂಟೈನ್ ಮಾಡಿಕೊಂಡು ಒಂದು ಔಟ್ಪುಟ್ ತೆಗೆದು it's not at all easy. So ಅವರಿಗೆ ಹಂಗಿರ್ಬೇಕಾದಾಗ ನನ್ನ ಕೈಯಲ್ಲಿ ಅಷ್ಟೆಲ್ಲ ಪುಲ್ ಮಾಡೋಕ್ಕಾಗಲ್ಲ ಅನ್ನೋದು ನನ್ನ ಮೈಂಡ್ಸೆಟ್ ಇತ್ತು. ಬಟ್ ನೋಡೋಣ ಅನ್ನೋ ಥರನೇ ಇತ್ತು. ಯಾವಾಗ when we lost him ಅಲ್ವಾ, ಆವಾಗ ಅಪ್ಪು ಸರ್ಗೆ ಅಟ್ಲೀಸ್ಟ್ ಒಂದು ಸಾಂಗ್ ಅಪ್ಪು ಸರ್ಗೋಸ್ಕರ ಮಾಡೋಣ ಅನ್ನೋದು ತಲೆಗೆ ಬಂತು. ಆ ಟೈಮಲ್ಲಿ ನನಗೆ ಉಪಾಧ್ಯಕ್ಷ ಈ ಸಾಂಗ್ ಕೊಟ್ಟಾಗ ಓಕೆ ಇದು ಬಂದಿದೆ ಅಲ್ವಾ, ಮೋಸ್ಟ್ಲಿ ಅವ್ರ ಆಶೀರ್ವಾದ. Because ಈ ಎಲ್ಲ ಏನು ಮಾತಿದೆ ಅಲ್ವ, ಇದೆಲ್ಲ ಚಿಕ್ಕಣ್ಣವ್ರಿಗೆ ಗೊತ್ತಿತ್ತು.
ಓ, ಅಪ್ಪು ಸರ್ ಜೊತೆ ನಡೆದಿದ್ದ ಮಾತುಕತೆ ಇದು.
ಹೌದು ಹೌದು, ನಾ ಹೇಳಿದೆ ಅನ್ನ.
ಬಟ್ ಟೆಲ್ ಮಿ, ಒಂಚೂರು ನಾನು ಹೋಲ್ಡ್ ಮಾಡ್ತೀನಿ.
ಎಸ್ ಎಸ್
ಅಪ್ಪು ಸರ್ನ ನೀವು ಭೇಟಿ ಮಾಡಿದ್ದೆ ಯಾವಾಗ?
ನಾನು ಅವ್ರ ಜೊತೆಲಿ ನಟ ಸಾರ್ವಭೌಮ ಸಾಂಗ್ ಮಾಡಿದ್ದೀನಿ.
ಹಾಂ, ಓಕೆ
ಅದು ಅದರಲ್ಲಿ ನಾನು ಒಂದು ಬಿಟ್ಟಲ್ಲಿ ಕಾಣಿಸ್ತೀನಿ ಕೂಡ. ಅವ್ರ ಜೊತೆಲಿ ಒಂದು ಸ್ಪೆಷಲ್ ಎಂಟ್ರಿನೂ ಇದೆ ನನಗೆ.
ಓಕೆ
ಓಪನ್ the bottle ಆ ಸಾಂಗಲ್ಲಿ ಬಿ ಜಿ ಎಮಲ್ಲಿ ಆ ಲಿಫ್ಟಿಂಗ್ ಇದೆ.
ಓಕೆ ಹಾಂ ಹಾಂ
ಸೊ that ಅದು ನಾನೇ, <laughs> ಅದೆಷ್ಟೊಂದು ನನಗೆ ಗೊತ್ತಿಲ್ಲ. ಒಂದು ಎಲ್ಲೋ ಟಾಪಲ್ಲಿ ಅಪ್ ಅದು ಆ್ಯಕ್ಚುಲಿ ಒಂದು ಫಾರಿನ್ ಡಾನ್ಸರ್ ಜೊತೆಲಿ ಮಾಡಬೇಕಾಗಿತ್ತು.
ಹಾಂ
ಅವ್ರಿಗೆ ಮಾಡೋಕ್ಕಾಗದೆ ಅಪ್ಪು ಸರ್ ಇಲ್ಲ ದರ್ಶಿನಿ ನೀನೇ ಮಾಡಿಬಿಡು, ಲೈಟ್ ವೇಟ್ ಇದೆಯಾ ಅಂತ. We did that. ನಮ್ಮ ಜಾನಿ ಅವ್ರು ನನ್ನನ್ನು ಹಿಂಗೆ ಎತ್ತಾ ಇದ್ರು, ಲಿಟ್ರಲಿ ಹಿಂಗೆ ಡಂಬಲ್ಸ್ ಥರ ಹಿಂಗೆ ಎತ್ತಾ ಇದ್ರು ಅಪ್ಪು ಸರ್, ಹಾಂ ನಿನ್ನ ಇಟ್ಕೊಂಡು ನಾನು ಲಿಫ್ಟ್ ವೆಯ್ಟ್ ಲಿಫ್ಟಿಂಗ್ ಮಾಡ್ಬೋದು ಅಂತ.
ಲೈಟ್ ವೇಟ್. ಓ
ನಾನು ತುಂಬ ಸಣ್ಣ ಇದ್ದೆ, ಇವಾಗಕ್ಕಿಂತ ತುಂಬ ಸಣ್ಣ ಇದ್ದೆ.
okay.
And ನಮ್ಮ ಜಾನಿ ಮಾಸ್ಟರ್ ಎಲ್ಲಾದರೂ ಹಂಗೆ ಸ್ಪೆ ಅವಳಿಗೆ ಅಂದರೆ ನನಗೆ ಆ್ಯಕ್ಟಿಂಗಲ್ಲಿ ಇಂಟ್ರೆಸ್ಟ್ ಇದೆ ಅಂತ ಅವ್ರಿಗೆ ಗೊತ್ತಲ್ಲ, ಎಲ್ಲರೂ ಸ್ಪೆಷಲ್ ಎಂಟ್ರಿ ಬಂದಾಗ ಮಾಡ್ಸೋಣ ಅನ್ನೋದು ಅವ್ರ ತಲೆಯಲ್ಲಿ. so ಎಸ್,
So open the bottle ಟಲ್ ಆ ಸಾಂಗಲ್ಲಿ ನೀವು ನಿಮ್ ನಿಮಗೂ ಮತ್ತೆ ಅಪ್ಪು ಸರ್ ಮೀಟ್ ಆಯ್ತದು.
ಆ ಮೀಟ್ ಆಯಿತು.
ಹಾಂ,
ಅದಾದಮೇಲೆ ಯುವರತ್ನ ಸಾಂಗ್ ಟೈಮಲ್ಲಿ ಮೀಟ್ ಮಾಡಿದ್ದೀನಿ.
Okay,
More than four to five times ನಾನು ಅವ್ರ ಜೊತೆಲಿ ಮೀಟ್ ಮಾಡಿದ್ದೀನಿ, ಮಾತಾಡೀನಿ, ಕೆಲಸನೂ ಮಾಡಿದ್ದೀವಿ. ಸೊ ಅದೆಲ್ಲ ಕಾನ್ವರ್ಸೇಷನ್ನು ಆ ಓಪನ್ the bottle ಸಾಂಗಲ್ಲಿ ಚಿಕ್ಕಣ್ಣವ್ರು ಕೂಡ ಇದ್ದರು. So there we all met. ಅದಾದಮೇಲೆ ಒಂದಷ್ಟು ಹಲವಾರು ಕೆಲಸ ಮಾಡಿದ್ದೀವಿ. ಸೊ ಇದನ್ನು ನಾನು ಚಿಕ್ಕಣ್ಣವ್ರಿಗೆ ಹೇಳಿದ್ದೆ, ಹಿಂಗೆ ಹೇಳಿದರು ಅಲ್ವಾ ಹಂಗೆ ಹಿಂಗೆ ಅಂತ. ಅವರು ಮೋಸ್ಟ್ಲಿ ಅವ್ರ ಆಶೀರ್ವಾದನೇ ನನಗೆಲ್ಲೋ ಇವ್ರ ಮುಖಾಂತರ ಸಿಗ್ತದೆ ಅನ್ನೋದು ಒಂದು ಏನೋ ಅದು ಅದೊಂದು ಇಂಟ್ಯೂಷನ್ ಇದಾಯಿತು.
ಬಂತು ಅನ್ಸುತ್ತೆ. ಹಾಂ, ಹ್ಞೂ ಹ್ಞೂ
ಸೊ ಹಂಗಾಗಿ ಓಕೆ ನೋಡೋಣ, let me give a try ಅಂತ ಒಂದು ಟ್ರೈ ಕೊಟ್ವಿ. ಫೈನಲಿ ಆ್ಯಕ್ಚುಲಿ ಅದು ಇದೆಲ್ಲ ಆದಮೇಲೆ ಡಾನ್ಸರ್ಸ್ ಇಶ್ಯೂ ಬಂತು. ನನಗೆ ಕಾರ್ಡ್ ಇರಲಿಲ್ಲ, ಅವಾಗಿನ್ನೂ ಮಾಸ್ಟರ್ ಕಾರ್ಡ್ ಮಾಡಿಸಿರ್ಲಿಲ್ಲ, ಮಾಡೋಂಗೇ ಇಲ್ಲ ಸಾಂಗು. ಇಷ್ಟೆಲ್ಲ ಒಂದು ಹೈದ್ರಾಬಾದ್ ಕಾರ್ಡ್ ಇಟ್ಕೊಂಡು ನಾನು ಡಾ ಇದು ಸಾಂಗ್ ಮಾಡಿದ್ದು. ಅಲ್ಲಿಂದ ಡಾನ್ಸರ್ಸ್ನ ಕರೆಸ್ಕೊಂಡು. But have to thank Umapathi sir ಆಗಿರ್ಬೋದು, ಅನಿಲ್ ಸರ್, ಚಿಕ್ಕಣ್ಣ ಇವರೆಲ್ಲ. ಚಿಕ್ಕಣ್ಣ ಅವ್ರು ಮೇಯ್ನ್, ಅವರು ಅಷ್ಟು ಸ್ಟ್ರಾಂಗಾಗಿ ನಿಂತು, because ತುಂಬಾ ಕಾಂಪ್ಲಿಕೇಶನ್ ಐತೆ ಸರ್. ಈವನ್ ನಾನು ಕೊರಿಯೋಗ್ರಫಿ ಚೆನ್ನಾಗಿ ಮಾಡಿಕೊಟ್ಟು ಕಂಪೋಸಿಂಗ್ ಚೆನ್ನಾಗಿದ್ದು ಚೆನ್ನಾಗಿ ಮಾಡ್ತಾಳೆ ಅಂತ ಇದ್ರೂ ಬ್ಯಾಕ್ ಎಂಡಲ್ಲಿ ಬೇರೆ ಬೇರೆ ಥರ ಕಾಂಪ್ಲಿಕೇಶನ್ ಇತ್ತು.
ಇಲ್ಲಿ ಕನ್ನಡ ನಾಡಲ್ಲಿ ಕನ್ನಡದ ಹುಡುಗಿಗೆ
ಹೌದು, ಅಂದರೆ ನಾನು ಅದು ಅಂದರೆ ನನಗೆ ಕಾರ್ಡ್ ಇರಲಿಲ್ಲ. I am not a union member here. ನಂಗೆ ಅಲ್ಲಿ ಇದೆ, ಅಲ್ಲಿ ಅಸಿಸ್ಟೆಂಟ್ ಕಾರ್ಡ್ ಇತ್ತು ತೆಲುಗು ಅಲ್ಲಿ. ಬಟ್ ನನಗೆ ಇಲ್ಲಿ ಕ ಇವಾಗ ಮಾಸ್ಟರಾಗಿ ಮಾಡಬೇಕು ಅಂದರೆ there there may rule, ಒಂದು ರೂಲ್ ಇದೆ, ಲೈಕ್ ಮಾಸ್ಟರ್ ಕಾರ್ಡ್ ಇರಬೇಕು.
ಇರು ಹಾಂ ಹಾಂ ಬಟ್ ನೀವು ಅದು ಮಾಡಿಸ್ಕೊಂಡಿರಲಿಲ್ಲ.
ಇರಲಿಲ್ಲ ಅಂದರೆ ನಂಗೆ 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 ಅದು ಇಂಟೆನ್ಷನ್ನೇ ಇರಲಿಲ್ಲ, ಆಲ್ ಆಫ್ ಎ ಸಡನ್ ಬಂದಿದ್ದು.
ಓಕೆ.
ಆಮೇಲೆ ಹೇಳಿ ಅದು ಹೋಗಿ ಕೇಳಿದ ತಕ್ಷಣ ಕೊಡೋದಲ್ಲ, ಅಂದ್ರೆ ಅಂದರೆ ಇಷ್ಟು ಸಾಂಗ್ಸ್ ವರ್ಕ್ ಮಾಡಿರಬೇಕು, ಅದೇನೇನೋ ಅಜೆಂಡಾ ಇದೆ ಅಲ್ಲಿ, ರೂಲ್ಸ್ ಇದೆ.
ಹ್ಞೂ ಹ್ಞೂ
So but still all these hurdles ಎಲ್ಲದನ್ನು ಕ್ರಾಸ್ ಮಾಡಿ ನನಗೆ ಸಾಂಗ್ ಅದು ಅದು ನನಗೆ ಬರ್ದಿತ್ತು ಅನಿಸುತ್ತೆ. ಚಿಕ್ಕಣ್ಣವ್ರು ತುಂಬ ಫೈಟ್ ಮಾಡಿದ್ದಾರೆ. ಸೊ ನಾನು ಎಷ್ಟೇ ಎತ್ತರಕ್ಕೆ ಬೆಳೆದ್ರೂ ನನಗೆ ಫಸ್ಟ್ ಸ್ಟೆಪ್ ಇಡ್ಸಿದ್ದು ಅವರೇ. ಸೊ
ಎರಡು ಸಾಂಗು ಎಷ್ಟು ಮಿಲಿಯನ್ ಓಡಿದೆ?
ಗೊತ್ತಿಲ್ಲ. ಅಂದರೆ ನನಗೆ ನೀನು ವಾಸ್ ಲೈಕ್ ಮೊನ್ನೆ ಆನಂದ್ ಆಡಿಯೋದವ್ರು ಹೇಳ್ತಾರು, it's going like ತುಂಬ ಚೆನ್ನಾಗಿ ಓಡ್ತಾ ಇದೆ ದರ್ಶಿನಿ, ಆ hook step especially everybody is liking ಅಂತ. But song wise also Arjun Janya gave me wonderful song sir.
ಹಮ್ ಮಾಡಿ ಒಂಚೂರು, ಜನಕ್ಕೆ ಗೊ ಜನಕ್ಕೆ ಗೊತ್ತಾಗ್ಲಿ ಆ ಹಾಡೇನು ಅಂತ ಗೊತ್ತಾಗ್ಲಿ.
ನಿಮ್ಮ ಇಂಟರ್ವ್ಯೂ ಯಾರೂ ನೋಡಬಾರ್ದು ಅಂತ.
ಇಲ್ಲ, ನಾವು ಯಾರು ಅದನ್ನ ತೊಗೊಂಡೋಗೆಲ್ಲೋ ಸ- ಏನೋ ದೊಡ್ಡ ದೊಡ್ಡ ರಿಯಾಲಿಟಿ ಶೋ ಕೊಡಲ್ಲ ನಾವು.
ಇಲ್ಲ ಸರ್, ನಿಮ್ಮ ವ್ಯೂವರ್ಸ್ ಸರ್.
ಜನಕ್ಕೆ ಆ ಹಾಡು ಗೊತ್ತಾಗ್ಲಿ ಅಂತ. ಇನ್ನು ಆರಾಮಾಗಿ ಹಾಡಿ. ಹಾಂ, ಓಕೆ, ಗೋ ಅಹೆಡ್.
ಇಲ್ಲ sir, I am very bad singer, dance ಬೇಕಾದ್ರೆ ಮಾಡಿ ತೋರಿಸ್ಬಿಡು.
ಪರವಾಗಿಲ್ಲ, ಏನು ಏನು ತೊಂದರೆ ಇಲ್ಲ. ಆಕ್ಷನ್ ಅಂದ ತಕ್ಷಣ okay, let's go please.
You can
ನಿಮ್ಮ ನಿಮ್ಮ ಹಾಡು ನಿಮ್ಮ ಜೊತೆ ನಾನು ಧ್ವನಿಗೂಡಿಸ್ತೀನಿ. Go ahead.
yes yes.
Ready, one two three go.
ನನಗೆ ನೀನು ನಿನಗೆ ನಾನು ನನಗೆ ಸಿಕ್ಕ ವರವು ನೀನು, ಕೈಯ ಬಿಡದೆ ಇರು ಕೊನೆವರೆಗೆ, ಜಗವು ನೀನು ಜೀವ ನೀನು ದೈವ ಕೊಟ್ಟ ವರವು ನೀನು, ಬದುಕು ಪೂರ್ತಿ ಇರು ಸಮಥಿಂಗ್.
ಇವನು
ನನಗೆ ಅದು hook step.
ಒಂದು ಒಂದು ಮಾಂಟೇಜ್ ಸಾಂಗ್ನ ಈ ಮಟ್ಟಕ್ಕೆ ಜನ ಇಷ್ಟಪಡುವ ಹಾಗೆ ಕೊರಿಯೋಗ್ರಫ್ ಕೊರಿಯೋಗ್ರಫಿ ಮಾಡಿರುವಂಥ ಹೆಣ್ಮಗಳು one and only Dharshini Delta Nagaraj.
Thank you sir. ಅಲ್ಲ, ಇದರಲ್ಲಿ equally credits to Arjun Janya sir. ಅಂದರೆ ಅದು ಮ್ಯೂಸಿಕ್, ಎ ಪಿ ಅರ್ಜುನ್ ಅವರ ಲಿರಿಕ್ಸ್ ಆಗಿರ್ಬೋದು, ಅದು ಆ್ಯಕ್ಚುಲಿ ಮೇಯ್ನ್. ಆ್ಯಂಡ್ ಅದರಲ್ಲಿ ನಂದೊಂದು ಪುಟ್ಟ ಕಾಂಟ್ರಿಬ್ಯೂಷನ್ ಅಷ್ಟೇ. ಲೈಕ್ ನನ್ನ ಎಸ್ ಆ ಸಾಂಗ್
ಇನ್ ಇನ್ನೊಂದು ಡ್ಯಾನ್ಸಿಂಗ್ ನಂಬರ್ ಸ್ಕೂಟ್ರದ್ದು,
ಎಸ್ ಹತ್ತಿರಿ ನಂದು ಸೂಪರ್ ಸ್ಕೂಟರ್, ಪಕ್ಕದಲ್ಲೈತೆ ಸಿನಿಮಾ ಥಿಯೇಟರ್.
ಅದೊಂದು ಹುಕ್ ಸ್ಟೆಪ್ ಅದುವೆ, ಅದು ಚೆನ್ನಾಗಿ ಓಡ್ತು.
Yes, ಟಕ್ S S
wow, so life ಬದಲಾಯ್ತಾ ದರ್ಶಿನಿದು ಆಗ?
ಏನು ಹೌದು ಸರ್, ಅಂದರೆ ನನ್ನನ್ನು ನಾನು ಹೊಸ್ದಾಗೆ ನೋಡ್ಕೊಳ್ಳಂಗಾಯ್ತು.
ಇರುತ್ತಲ್ಲ ಒಂದು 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 ಸಿಕ್ಸ್ ಪಾಕೆಟ್ಸ್ ಇರೋ ಪ್ಯಾಂಟ್, ಒಂದು ಟೀ ಶರ್ಟ್, ಒಂದು ಹ್ಯಾಟ್, ಕೈಲೊಂದು ಮೈಕು, ಏನು ಗ್ರೌಂಡಲ್ಲಿ ನಿಂತು ಹಾಂ ಓಕೆ ಟೇಕ್ ಈ ವಿಡಿಯೋ ಎಲ್ಲ ನೋಡಿದ್ದೀನಿ ನಾನು. ಹೆಂಗಿತ್ತು ಎಕ್ಸ್ಪೀರಿಯನ್ಸು?
It was wonderful. ಅಂದರೆ ಅಲ್ಲಿವರೆಗೂ ನಂಗೆ ಗೊತ್ತಿರಲಿಲ್ಲ ಸರ್, ಲೈಕ್ ನಾನು ಏನು ಮಾಡೋಕ್ಕೆ ಬಂದಿದ್ದೀನಿ ಇಂಡಸ್ಟ್ರಿಯಲ್ಲಿ, ಏನೋ ಆ್ಯಕ್ಟಿಂಗ್ ಮಾಡಬೇಕು ನಾನು, ಹಂಗೆ ಹಿಂಗೆ ಅಂದರೆ ಡಾನ್ಸ್ ಮಾಡ್ತೀನಿ, ಓಕೆ, ಇದು ಎಲ್ಲ ಹುಡುಗಿಗೂ ಇರೋ ಅಂಥ ಆಸೆನೇ ನನಗೂ ಇದ್ದಿದ್ದು.
ಹಾಂ,
ಬಟ್ ಒಂದ್ಸಲಿ ನನಗೆ ಅದು ದೇವ್ರ ಆಶೀರ್ವಾದ ಹೇಳಿದ್ನಲ್ಲ, ಒಂದಷ್ಟು ಜನದ ಆಶೀರ್ವಾದದಿಂದ ಅದು ಬೇಡ ಬೇಡ ಅಂದರೂ ಬಂದಿದ್ದು ಸರ್. ಕೊರಿಯೋಗ್ರಫಿನ ನಾನು ಹುಡ್ಕೊಂಡು ಹೋಗಿದ್ದಲ್ಲ, ಕೊರಿಯೋಗ್ರಫಿ ನನ್ನ ಹುಡ್ಕೊಂಡು ಬಂದಿದ್ದು ಆ್ಯಕ್ಚುಲಿ. ಸೊ ಅದನ್ನ ಯಾವಾಗ ಒಂದ್ಸಲಿ ಸೆಟ್ಟಿಗೆ ಹೋಗಿ ಮೈಕ್ ಹಿಡಿಯೋವರೆಗೂ ಗಡಗಡಗಡ ಅಂತಲೇ ಅಂತಿದ್ದೆ, ಹಿಂಗೆ ಹಿಂಗೆ ಅದು. ಸಿ, ನಾನು ಯಾರಿಗೋ ಹೊಸಬ್ರಿಗೆ ಹೋಗಿ ಮಾಡ್ ಸಾಂಗ್ ಮಾಡಬೇಕಾದಾಗ ಓಕೆ, ಬಟ್ ಅಲ್ಲಿರೋರೆಲ್ಲ ಶೇಖರ್ ಚಂದ್ರು ಸರ್ ತುಂಬ ದೊಡ್ಡ ಡಿ ಒ ಪಿ ಅವರು, ಅದಾದಮೇಲೆ ಚಿಕ್ಕಣ್ಣ ಅವರಾಗಿರ್ಬೋದು, ಅನಿಲ್ ಸರ್, ಅಂದರೆ ಎಲ್ಲರೂ ಆಲ್ಮೋಸ್ಟ್ ಲೆಜೆಂಡ್ಸೇ ಇದ್ದಾರೆ. ಅವ್ರ ಮುಂದೆ ಹೋಗ್ಬಿಟ್ಟು ನಾನು ಹೋಗಿ ಒಂದು ಸೆಟ್ನ ಹೋಲ್ಡ್ ಮಾಡಬೇಕು, I have to take the control of the set ಅಂತಂದಾಗ ಫಸ್ಟ್ ಒಂದು ಶಾ ಹಿಂಗೆ ಹೋಗೋವರೆಗೂ, ಪೂಜೆ ಆಗೋವರೆಗೂ ಕ್ಯಾಮ್ರಾಗೆ ಹೋಗಿ ಹಿಂಗೆ ನಮಸ್ಕಾರ ಮಾಡಿ ಈಗ ಹೇಳ್ತಿದ್ರು I am shivering.
ಹ್ಞೂ Okay ಹಾಂ
ಆ ಶಿವರಿಂಗ್ ಇತ್ತು. ಒಂದ್ಸಲಿ when I hold the mic and ಒಂದು ಶಾಟ್ ತೆಗೆದ್ನಲ್ವ, then I realise this is what me and this is where I am belong to. ನಾನು ಇದಕ್ಕೆ ಬಂದಿರೋದು ಇಂಡಸ್ಟ್ರಿಗೆ, ಇಲ್ಲೇ ನನ್ನ ಅನ್ನ ಹುಟ್ಟೋದು ಅಂತ ನನಗೆ ಅಲ್ಲಿ ಸ್ಟ್ರಾಂಗಾಗಿ ಫೀಲ್ ಆಗೋಕ್ಕೆ ಸ್ಟಾರ್ಟ್. ಅದಾದಮೇಲೆ each and every actually first shoot ಮಾಡಿದ್ದು ನನಗೆ ನೀನು ಸಾಂಗ್. ಅದಾದಮೇಲೆ ನಾನು ಸೆಟ್ ಸಾಂಗ್ ಮಾಡಿದ್ದು.
ಏನಿತ್ತಮ್ಮ ನೀವು ಸೆಟ್ಟಲ್ಲಿ ನಿಂತ್ಕೊಂಡು ಫಸ್ಟ್ ಹೇಳಿದ್ದೇನು ಮೈಕಲ್ಲಿ?
ಮೈಕಲ್ಲಿಂದ ನಾರ್ಮಲಾಗಿ ರೆಡಿ ಒಂದು ಮಾನಿಟರ್ ಮಾಡ್ತೀವಿ. ಮಾನಿಟರ್ ಎಲ್ಲ ಆದಮೇಲೆ ಆದಮೇಲೆ first last D O P to okay sir everything is ready, will order sir ಅಂದರೆ when they'll give order okay we go will go for a taking ready sound.
ಆಯಿತು. ಹಾಂ ಹ್ಞೂ ಹ್ಞೂ.
ಅದಾದಮೇಲೆ five six seven eight on count.